ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು KCC ಲೋನಿಗೆ ಅಪ್ಲೈ ಮಾಡುವಾಗ ನಿಮಗೆ ಏಜ್ ಓವರ್ ಆಗಿದ್ದರೆ ಏನು ಮಾಡಬೇಕು, ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಚರ್ಚಿಸಲಿದ್ದೇನೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ, ಹಾಗಾದರೆ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೈತರಿಗೆಂದೇ ಶುರು ಮಾಡಿದ ಕೇಂದ್ರ ಸರ್ಕಾರದ ಒಂದು ಒಳ್ಳೆಯ ಸ್ಕೀಮ್ ಆಗಿದೆ ಕಿಸಾನ್ ಕ್ರೆಡಿಟ್ ಯೋಜನಾ. ಈ ಯೋಜನೆಯ ಸೌಲಭ್ಯ ಪಡೆಯಲು ನೀವು ಕೃಷಿ ಭೂಮಿ ಹೊಂದಿರಬೇಕು. ಒಂದು ಎಕರೆಗೆ ಇಷ್ಟಂತ ಒಂದು ಲೋನನ್ನು ಪ್ರೊವೈಡ್ ಮಾಡಿರ್ತಾರೆ. ಅದಕ್ಕೆ ಬಡ್ಡಿ ಕೂಡ ಅತಿ ಕಡಿಮೆ ಅಂದರೆ 4% ವರ್ಷಕ್ಕೆ. ಅದನ್ನು ನೀವು ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡಿದರೆ ಆಯಿತು. ಆದರೆ ಒಂದು ಸಮಸ್ಯೆ ಏನಂದರೆ age limit ಇರುತ್ತದೆ. ಅಂದರೆ ಯಾವ ಎಲ್ಲ ಲೋನಿಗೂ age limit 19 ವರ್ಷದಿಂದ 60 ವರ್ಷದ ತನಕ ಇರುತ್ತದೆ. ಆದರೆ ನಮಗೆ ಏಜ್ ಆದ ಮೇಲೆ ಲೋನ್ ಬೇಕಂದರೆ ಏನು ಮಾಡಬೇಕು ಅಂದರೆ, ನೀವೊಂದು ಕೋ ಅಪ್ಲಿಕೆಂಟನ್ನು ಕೊಡಬೇಕಾಗುತ್ತದೆ. ಅಂದರೆ ನಿಮ್ಮ ಯಾರಾದರೂ ರಿಲೇಷನ್ನವರಿದ್ದರೆ, ನಿಮ್ಮ ಮಗ ಇದ್ದರೆ, ಯಾರನ್ನು ಕೂಡ ನೀವು ಕೋ ಅಪ್ಲಿಕೆಂಟಾಗಿ ಅದಕ್ಕೆ ಆ್ಯಡ್ ಮಾಡ್ಬೋದು. ಅವರ ಏಜ್ 19ರಿಂದ 60ರ ಒಳಗೆ ಇರಬೇಕಷ್ಟೇ. ಆದರೆ ನಿಮಗೆ ಈಸಿಯಾಗಿ ಆ ಲೋನನ್ನು ಸಿಗುತ್ತದೆ. ಅವರ ಹೆಸರಲ್ಲಿ ಲೋನ್ ಮಾಡಿ ನೀವು ಅದಕ್ಕೆ ಸಹಿ ಹಾಕಿದರೆ ನಿಮಗೆ ಲೋನ್ ಪ್ರೊವೈಡ್ ಆಗುತ್ತದೆ. ಇದೊಂದು ಒಳ್ಳೆಯ ಮೆಥಡ್ ಆಗಿರುತ್ತದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಅಲ್ಲಿ ನಿಮಗೆ ನಿಮ್ಮ ಸಿಬಿಲನ್ನು ಚೆಕ್ ಮಾಡ್ತಾರೆ. ನಿಮಗೂ ಕೂಡ ಸಿಬಿಲ್ ಇರಬೇಕು ಮತ್ತು ನಿಮ್ಮ ಕೋ ಅಪ್ಲಿಕೆಂಟಿಗೂ ಕೂಡ ಸಿಬಿಲ್ ಇರಬೇಕು. ಇಬ್ಬರ ಸಿಬಿಲನ್ನು ಚೆಕ್ ಮಾಡಿ ನಂತರ ನಿಮಗೆ ಮ್ಯಾನೇಜರ್ ನಿಮ್ಮ ಲೋನನ್ನು ಪ್ರೊವೈಡ್ ಮಾಡ್ತಾರೆ. ಅದು ಇಮಿಡಿಯೇಟಾಗಿ ಆಗುತ್ತದೆ. ಅದಕ್ಕೆ ನಿಮ್ಗೆ ಇದು ಪೊಸೆಷನ್ ಸರ್ಟಿಫಿಕೇಟ್ ಮತ್ತು ಟ್ಯಾಕ್ಸ್ ರಿಸಿಪ್ಟ್ ಬೇಕಾಗುತ್ತದೆ. ಅದನ್ನು ಕೊಟ್ಟು ನೀವು ಇಮಿಡಿಯೇಟಾಗಿ ಬ್ಯಾಂಕಿನಿಂದ ಲೋನನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.